ನಮಸ್ಕಾರ ವೀಕ್ಷಕ, Namma Police News ಗೆ ಸ್ವಾಗತ. ನಾನು ನಿಮ್ಮ ರವೀಂದ್ರ. ಹೊಸಕೋಟೆ ನಗರದಲ್ಲಿನ ಟ್ರಾಫಿಕ್ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು DySP Mallesh ಅವರಿಂದ ಹೊಸಕೋಟೆ ನಗರದ ಪ್ರಮುಖ ಬೀದಿಗಳಲ್ಲಿ ಒನ್ ವೇ ಪ್ರಾಯೋಗಿಕ ಚಾಲನೆ. ಇನ್ನು ಮುಂದೆ ಒನ್ ವೇ ನಲ್ಲಿ ಪ್ರಯಾಣ ಮಾಡಿದರೆ ಬೀಳುತ್ತೆ ದಂಡ. ಹಲವಾರು ವರ್ಷಗಳ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ. ಹೊಸಕೋಟೆ ನಗರದ ಹೆಚ್ಚಿನ ಟ್ರಾಫಿಕ್ ಸಮಸ್ಯೆಗೆ ಒನ್ ವೇ ಪರಿಹಾರ. ಹೊಸಕೋಟೆ ನಗರದಲ್ಲಿ ಮಳೆ ಬಂದಾಗ ತೀವ್ರ ಸಮಸ್ಯೆಯಾಗುತ್ತಿದೆ. ಹೊಸಕೋಟೆ ನಗರದ ಜಾತ್ರೆ ಹಾಗೂ ಹಬ್ಬ ಹರಿದಿನಗಳು ಹಾಗೂ ನಗರದಲ್ಲಿ ನಡೆಯುವ ಸಮಾರಂಭಗಳಲ್ಲಿ ಹೆಚ್ಚಿನ ಟ್ರಾಫಿಕ್ ಕಿರಿಕಿರಿ ಉಂಟಾಗುತ್ತಿತ್ತು. ಪ್ರಮುಖವಾಗಿ 10 ಕಡೆ ಹೆಚ್ಚು ಒತ್ತಡವಿದೆ. 4 ಕಡೆ ಹೆಚ್ಚಿನ ಟ್ರಾಫಿಕ್ ಸಮಸ್ಯೆಯಾಗುತ್ತಿದೆ. ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕಿದೆ. ಪೊಲೀಸ್ ಇಲಾಖೆ ಮತ್ತು ನಗರಸಭೆ ಒಟ್ಟಾಗಿ ಕೆಲಸ ಮಾಡಿದರೆ ಸಮಸ್ಯೆ ಬಗೆಹರಿಯುತ್ತದೆ. ಟ್ರಾಫಿಕ್ ಸಮಸ್ಯೆಯ ಕುರಿತಂತೆ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ DySP Mallesh ಪ್ರತಿಕ್ರಿಯೆ. ಹೊಸಕೋಟೆ ನಗರದಲ್ಲಿ ಹೆಚ್ಚಿನ ಭಾಗ ಪ್ರಮುಖ ಬೀದಿಗಳಲ್ಲಿ ಫುಟ್ಪಾತ್ ಒತ್ತುವರಿ, ಇದರಿಂದ ಆಗುವ ಟ್ರಾಫಿಕ್ ಸಮಸ್ಯೆ, ನಗರದ ಪ್ರಮುಖ ಬೀದಿಗಳಲ್ಲಿ ಅಗತ್ಯಕ್ಕೆ ಮೀರಿದ ವಾಣಿಜ್ಯ ಕಟ್ಟಡಗಳಿಂದ ಆಗುವ ಟ್ರಾಫಿಕ್ ಸಮಸ್ಯೆ, ವಾಹನಗಳನ್ನ ಎಲ್ಲೆಂದರಲ್ಲಿ ಪಾರ್ಕಿಂಗ್ ಮಾಡಲಾಗುತ್ತಿದೆ. ಇದರಿಂದ ವಾಹನ ಸಂಚಾರಕ್ಕೆ ಸಮಸ್ಯೆಯಾಗುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕಿದೆ. ಟ್ರಾಫಿಕ್ ಸಮಸ್ಯೆಯ ಪರಿಹಾರಕ್ಕೆ ಒನ್ ವೇ ಪ್ರಾಯೋಗಿಕ ಚಾಲನೆ.
ಮೇಯ್ನು ಅಂಗಡಿಯವ್ರು ಏನು ಮಾಡಬೇಕು? ದಯವಿಟ್ಟು ಅಂಗಡಿಯವರು ನೀವು ನಿಮ್ಮ ನಿಮ್ಮ ಅಂಗಡಿಗಳ ಮುಂದೆ ನೀವು ನಿಮ್ಮ ಸಾಮಾನುಗಳನ್ನ ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ. ನೀವು ಫುಟ್ಪಾತ್ ಮೇಲೆ ಎಲ್ಲ ಸಾಮಾನುಗಳನ್ನ ಹಾಕೊಬಿಡ್ತೀರಾ. ಆವಾಗಲೇ ಟೂ ವೀಲರ್ನವರು ಟೂ ವೀಲರ್ ಬರ್ತಾರೆ. ಅಂಗಡಿನಲ್ಲಿ ಏನಾರು ತಗೋಬೇಕು, ತಿನಿಸ್ಕೊಂಡು ಏನಾರು ಅಂಗಡಿಗಳಲ್ಲಿ ಇರ್ತಕ್ಕಂಥ ಸಾಮಾನುಗಳನ್ನ ಅವ್ರ ಗಾಡಿ ಎಲ್ಲಿ ನಿಲ್ಲಿಸ್ಬೇಕು? ನಿಮ್ಮ ಫುಟ್ಪಾತ್ ಮೇಲೆ ನೀವೇ ಎಲ್ಲ ಅಕ್ವೈರ್ ಮಾಡ್ಕೊಬಿಡ್ತೀರಾ ಪೂರ್ತಿ, ಅವರಲ್ಲಿ ನಿಲ್ಸೋಕ್ಕಾಗೋದಿಲ್ಲ. ಆದ್ರಿಂದ ಅಂಗಡಿಯವರು ದಯವಿಟ್ಟು ಫುಟ್ಪಾತ್ನ ಬಿಟ್ಟು ನಿಮ್ಮ ಅಂಗಡಿ ಏನಿದೆ ಅಷ್ಟಕ್ಕೆ ಮಾತ್ರ ನೀವು ಹಾಕೊಳ್ಳಿ. ಫುಟ್ಪಾತ್ ಮೇಲೆ ನಿಮ್ಮ ಮುಂದೆ ಅಂಗಡಿ ಮುಂದೆ ಇರ್ತಕ್ಕಂಥ ಫುಟ್ಪಾತ್ ಮೇಲೆ ಗಾಡಿಗಳನ್ನ ನಿಲ್ಸ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಾವು ಈ ನಿಮ್ಮಿಂದ ತೊಂದರೆ ಆಗ್ತದೆ ಅಂತ ಹೇಳಿ ಪುರಸಭೆ ಏನಿದೆ ನಗರಸಭೆ ಆಯುಕ್ತರಿಗೆ ನಿಮ್ಮ ಏನು ಇದನ್ನು ಬರ್ತೀವಿ, ನಿಮ್ಗೇನು ಪರ್ಮಿಷನ್ ಕೊಟ್ಟಿದ್ರೆ ಆ ರದ್ದುಗೋಸ್ಕರ ನಾವು ಲೆಟರ್ನ ಬರ್ತೀವಿ. ಇಲ್ಲಾಂದರೆ ಸಾರ್ವಜನಿಕ ಸುಗಮ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಅದನ್ನು ಸಹಕರಿಸಬೇಕು.
ಕ್ಷಣ ಕ್ಷಣದ ಪೊಲೀಸ್ ಸುದ್ದಿಗಳಿಗಾಗಿ ವೀಕ್ಷಿಸಿ Namma Police News. ಧನ್ಯವಾದಗಳು.